ನಾಡಹಬ್ಬ ದಸರಾ ಮತ್ತು ದೀಪಾವಳಿ ಹಬ್ಬದ ನಿಮಿತ್ತ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಇವರಿಂದ ಬಟ್ಟೆ ಖರೀದಿಗಾರರಿಗೆ ಭಾರಿ ರಿಯಾಯಿತಿ ದರದಲ್ಲಿ ಎಲ್ಲ ತರಹದ ಗುಣಮಟ್ಟದ ಬಟ್ಟೆಗಳ ಮಾರಾಟ ಹಾಗೂ ರೆಡಿಮೇಡ್ ಬಟ್ಟೆಗಳಾದ jeans pant, T shirt, branded ಶರ್ಟ್ಗಳು ಭಾರಿ ಕಡಿಮೆ ದರದಲ್ಲಿ ಸೇಲ್, ಭಾರಿ ಕಡಿಮೆ ದರದಲ್ಲಿ ಸೇಲ್. ಇನ್ನು ಶೂಟಿಂಗ್, ಶರ್ಟಿಂಗ್, ಬ್ಲಾಂಕೆಟ್, ಟವಲ್, ಇಳಕಲ್ ಸೀರೆ, ಬ್ರೈಡಲ್ ಸೀರೆ, ರೇಷ್ಮೆ ಸೀರೆಗಳು, ಟಿಶ್ಯೂ ಸೀರೆಗಳು ಮತ್ತು ಡ್ರೆಸ್ ಮಟೀರಿಯಲ್ಸ್ ಸೇರಿದಂತೆ ಲೆಗಿನ್ಸ್, ಚೂಡಿದಾರ ಬಟ್ಟೆಗಳಲ್ಲಿ ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಅಷ್ಟೇ ಅಲ್ಲ, ಮನೆಗೆ ಮದುವೆಗೆ ಬೇಕಾಗುವ ತಯಾರಕರಿಂದ ನೇರವಾಗಿ ಗ್ರಾಹಕರಿಗೆ ಭಾಂಡೆ ಸಾಮಾನುಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಒಂದೇ ಸೂರಿನಲ್ಲಿ ಎಲ್ಲಾ ತರಹದ ಸಾಮಾನುಗಳು, ಬಟ್ಟೆಗಳು, ಸೀರೆಗಳು ದೊರೆಯುವ ಏಕೈಕ ಅಂಗಡಿ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight seven nine two one two seven one zero eight, nine six double eight six double eight six nine eight.
ಅರ್ಚಕರು ಮತ್ತು ಜಮೀನು ಮಾಲೀಕರ ನಡುವಿನ ವೈಷಮ್ಯಕ್ಕೆ ದೇವರಿಗೆ ದಿಗ್ಬಂಧನ. ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ವಿಚಿತ್ರ ಘಟನೆಯೊಂದು ಬೆಳಕಿಗೆ. ಕಳೆದ ಹದಿನೆಂಟು ತಿಂಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬೀಗ ಹಾಕಿದ್ದು ಯಾರು? ಹಲವು ತಿಂಗಳಿಂದ ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿರುವ ದೇವಸ್ಥಾನದ ಬೀಗದ ಕೈ ಬೀಗದ ಕೈ ಕೇಳಲು ಹೋದ್ರೆ ಪೊಲೀಸರು ನೀಡುತ್ತಿಲ್ಲ ಯಾಕೆ? ದೇವಸ್ಥಾನದ ಅಕ್ಕಪಕ್ಕದ ಜಮೀನು ಮಾಲೀಕರಿಂದ ಅರ್ಚಕನಿಗೆ ಬೆದರಿಕೆ ಆರೋಪ. ಹೌದು, ನಮ್ಮ ದೇವಸ್ಥಾನಕ್ಕೆ ನಿಮ್ಮ ಮುಂದಾಳತ್ವ ಬೇಡ ಅಂದಿದ್ದಕ್ಕೆ ಹದಿನೆಂಟು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಪಕ್ಕದ ಜಮೀನಿನವರಿಂದ ಬೀಗ ಜಡಿದ ಘಟನೆ ಗೋಕಾಕ್ ತಾಲೂಕಿನ ಕಪರಟ್ಟಿ ಗ್ರಾಮದಲ್ಲಿ ನಡೆದಿದೆ. ಕಪರಟ್ಟಿ ಗ್ರಾಮದಲ್ಲಿ ಅರ್ಚಕ ನಿಂಗಪ್ಪ ಶೀಳನವರ್ ಇವರ ಜಮೀನಿನಲ್ಲಿ ಹದಿನೆಂಟು ವರ್ಷಗಳಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದ್ದು, ದಿನಾಲೂ ಪರಸ್ಥಳಗಳಿಂದ ನೂರಾರು ಭಕ್ತರು ದೇವಸ್ಥಾನಕ್ಕೆ ಬಂದು ಹೋಗ್ತಿದ್ದಾರೆ. ಮಗಳು ತೀರಿ ಹೋಗಿದ್ದ ಕಾರಣ ಅರ್ಚಕರು ತನ್ನ ಮಗಳ ಮನೆಯಲ್ಲಿ ಇದ್ದಾಗ ದೇವಸ್ಥಾನದಲ್ಲಿದ್ದ ನಾಲ್ಕು ಜನ ಯಾರಿಗೂ ತಿಳಿಯದ ಹಾಗೆ ದೇವಸ್ಥಾನದ ಪಕ್ಕ ಇರುವ ಕೆನಾಲ್ದಲ್ಲಿ ನಿಧಿ ಇರಬಹುದೆಂದು ಊಹಿಸಿ ಅಗೆಯೋದನ್ನ ಪಕ್ಕದ ಜನ ನೋಡಿ ಪೊಲೀಸರಿಗೆ ಕರೆ ಮಾಡಿ ಅವರ ಮೇಲೆ ಕುಲಗೋಡ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಎಫ್ಐಆರ್ ಕೂಡ ಆಗಿದೆ. ಹೇಗಿದ್ದರೂ ಮೊದಲೇ ಅರ್ಚಕರ ಜೊತೆ ವೈಷಮ್ಯ ಇಟ್ಟುಕೊಂಡಿದ್ದ ಪಕ್ಕದ ಜಮೀನಿನವರು ಇದನ್ನೇ ನೆಪ ಒಡ್ಡಿ ದೇವಸ್ಥಾನಕ್ಕೆ ಹದಿನಾರು ತಿಂಗಳುಗಳಿಂದ ದೇವಸ್ಥಾನಕ್ಕೆ ಬೀಗ ಜಡಿದು ಅಟ್ಟಹಾಸ ಮೆರೆದಿದ್ದಾರೆ.
ಅಷ್ಟೇ ಅಲ್ಲದೆ ದೇವಸ್ಥಾನ ತೆಗೆಯಬಹುದು, ಆದರೆ ಅರ್ಚಕ ಮಾತ್ರ ದೇವಸ್ಥಾನಕ್ಕೆ ಬರೋ ಹಾಗಿಲ್ಲ ಅಂತ ದರ್ಪ ತೋರ್ತಿದ್ದಾರೆ. ಇದರಿಂದ ಅರ್ಚಕ ನಿಂಗಪ್ಪ ಶಿಳನವರ್ ತಮ್ಮ ಜೀವಕ್ಕೆ ಹೆದರಿ ದೇವಸ್ಥಾನಕ್ಕೆ ಹೋಗ್ತಾನೆ ಇಲ್ಲ.
ಬೇಕಂದ್ರೇನ್ರಿ ಸರ, ನಮ್ಮ ಅಕ್ಕಾರಿಗೆ ಆರಾಮಿದ್ರಿಕಿಲ್ರಿ ನಮ್ಮ ಅಕ್ಕಾರಿಗೆ ಆರಾಮಿದ್ರಿಕಿಲ್ರಿ. ಆರಾಮಿಲ್ಲ ಟೈಮ್ದಾಗ ವಿಚ ಇದನ್ನ ಅಲ್ಲಿ ಬೈಲಂಗುಲ್ದಾಗ, ಬೈಲಹೊಂಗಲ ತಾಲೂಕ ಮುತ್ವಾಡದಾಗ ಕೊಟ್ಟೈತ್ರಿ ನಮ್ಮ ಅಕ್ಕನ್ ರೀ. ಕೊಟ್ಟ ಟೈಮ್ದಾಗ ಏನಾಯ್ತು ರೀ, ಅವ್ರಿಗೆ ಆರಾಮಿಲ್ಲ ಟೈಮ್ದಾಗ ಕ್ಯಾನ್ಸರ್ ಆಗಿತ್ತು. ಕ್ಯಾನ್ಸರ್ ಆದಕ್ಕೂ ಅವ್ರನ್ನ ಹಾಸ್ಪಿಟಲ್ದಾಗ ಇಟ್ಕೊಂಡು ಒಂದು ತಿಂಗಳ ತಿಂಗಳು ಇಟ್ಕೊಂಡ್ರು ಅವರು ಡೆತ್ ಆದ್ರಿ. ಡೆತ್ ಡೆತ್ ಆದಕೊಂಡ್ರಿ ಮನೆಗೆ ಹೋಗೋಬ್ರು ಮಂದಿ ಇರ್ತಿರ್ಲ. ಮನೆಗೆ ಹೋಗೋ ಬರೋ ಮಂದಿರ ಅಂದ್ರೆ ನಾವೇನೈತಿಲ್ಲ ಅಲ್ಲೇ ಉಳಿದ್ರಿ. ಒಂದು ಸ್ವಲ್ಪ ಇಲ್ಲಿ ಪೂಜೆ ಮಾಡಕ್ಕೆ ಒಂದು ನಾಲ್ಕು ಜನ ಗುಡಿಯಾಗಿದ್ರು ಅವ್ರು ಆಲ್ರೆಡಿ ಪೈಲ್ ನಾವು ಇದ್ದಾಗ ಅವ್ರು ಇದ್ರು ಅವ್ರು ರೀ. ಅವ್ರಿಗೆ ಆರಾಮಿದ್ರಿಕಿಲ್ರಿ. ಇಲ್ಲೇ ದೇವ್ರಿಗೆ ನಡ್ಕೊಂಡು ದುರ್ಗಾ ಪರಮೇಶ್ವರಿಗೆ ನಡ್ಕೊಂಡು ಒಂದು ಸ್ವಲ್ಪ ಚಲೋ ಆಗಿ ಇಲ್ಲೇ ನಾವು ಇಲ್ಲೇ ಉಳ್ತೈತಿ ಉಳ್ದಿರವ್ರಿ. ಆ ಟೈಮ್ದಾಗ ನಾವು ಅಲ್ಲಿ ಉಳಿದ ಟೈಮ್ದಾಗ ಗುಡಿ ಪೂಜೆ ಅದು ಮಾಡ್ಕೊತ ಹೋಗಪ್ಪ ಚೆನ್ನಾಗಿ ಒಂದು ಸ್ವಲ್ಪ ಅಂತಂಗಪ್ಪ ಹೇಳಿದ್ರಿ. ಗುಡಿ ಗುಡಿ ಅದು ಪೂಜೆ ಅದು ಮಾಡ್ಕೋತೀರಪ್ಪ ಅಂತ ನಾವು ಹೇಳಿದ್ವು. ಅವ್ರು ಗುಡಿಯಾಗ ಪೂಜೆ ಮಾಡಕ್ಕಿದ್ದವ್ರ ನಾಲ್ಕು ಜನ ಇದ್ರು ಅವ್ರಿ, ಮೂರು ಜನ ಇದ್ರಿ, ಸಾರಿ ಮೂರು ಜನ ಇದ್ರು. ಮೂರು ಜನ ಏನು ಮಾಡ್ರಿ ಅವರು, ನಾವು ಇಲ್ಲ ಟೈಮ್ದಾಗ ಅಲ್ಲಿ ನಮ್ಮ ಮನ್ಯಾಗಿಂದ ಚಿಲ್ಕ ಮುರಿದು ನಮ್ಮ ಮನಿದು ಆಲ್ರೆಡಿ ರೀ, ನಮ್ಮ ಮನೆ ಚಿಲ್ಕ ಮುರಿದು ಅದ್ರೊಳಗಿನ ಹಾರಿ ಪಿಕಾಸಿ ಏನೇನು ತೊಗೊಂಡು ಹೋಗಿ ಅದನ್ನ ನಮ್ಮ ಮನೆ ಬಾಜುಕ ಒಂದು ಹಳ್ಳ ಅದ ರೀ, ದೇವ್ರ ಗುಡಿ ಬಾಜು. ಆ ಹಳ್ಳದೊಳಗ್ರೆ ಹಡ್ಡಿದಾರ ರೀ, ಒಂದು ಎರಡು ಮೂರು ಫೂಟ್ ಹಡ್ಡಿದಾರ ರೀ, ಎರಡರಿಂದ ಮೂರು ಫೂಟ್ ಹಡ್ಡಿದಾರೆ. ಹಡ್ಡಿದಕ್ಕೂ ನಮ್ಮ ಪಕ್ಕದ ಮನೆಯವ್ರು ಏನು ಮಾಡ್ಯಾರ ರೀ, ಅವ್ರ ಹೊರಗಡೆ ಹೋದ ಟೈಮ್ದಾಗ ಅಲ್ಲೇ ನೋಡಿದಾರ ಅವ್ರು. ನೋಡಿದವ್ರನ್ನ ಏನು ನೋಡ್ರಿ, ಯಾರ ಏನಂತ ಅವ್ರು ಎದ್ದು ಬಂದಾರ. ಎದ್ದು ಬಂದ್ರು ಹುಡುಕರಿ ಇವರು ಅಲ್ಲೇ ಸಾಮಾನುಗಳು ಬಿಟ್ಟವ್ರನ್ನ ಇವ್ರು ಗುಡಿಯಾಗ ಬಂದು ಮಲ್ಕೊಂಡು ಬಿಟ್ಟಾರ. ನಾವು ಅಲ್ಲ ರೀ ನಮಗೆ ಫೋನ್ ಮಾಡಿದಾರೆ ಪಕ್ಕದ ಮನೆಯವ್ರು, ಏನನ್ನಪ್ಪ ಮತ್ತೆ ಇಲ್ಲಿ ಹಿಂಗೆ ಹಿಂಗೆ ಹಡ್ಡಾಕತ್ತಾರ, ಹಳದಾಗ ಬಂದ ಹಿಂಗೆ ಹಿಂಗೆ ತಂದ್ರ ಅವ್ರು. ಹಡ್ಡಾಕತ್ತಾರ ಅಂದ್ಕೂನ ನಾವೇನಂದ್ರಿ, ಇಲ್ರಿ ಸರ ಮತ್ತು ಅವ್ರ್ಯಾಕೆ ಹಡ್ತಾರೆ ರೀ ಅಂತ ನಾವು ಒಂದು ಅಂದಕ್ಕೂ ಅವ್ರ ಕೈಯಾಗ ಫೋನ್ ಕೊಡ್ರಿ ಅಂದು ನಾವು. ಫೋನ್ ಕೊಡ್ರಿ ಅಂದಕ್ಕೂನ ಫೋನ್ ಕೊಟ್ರು ನಾವೇನು ಹಡ್ಡಿಲ್ಲ ಏನು ಮಾಡಿಲ್ಲ, ನಾವು ಹಾಕೊಂಡು ನನಗೇನು ಗೊತ್ತೇ ಇಲ್ಲ, ಆಕೆ ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ಲ ಅಂತಕ್ಕಂಥ ಹೇಳಿ ಈಗ ಹಡ್ಡಿದ್ರೆ ಹೇಳ್ರಿ ಅಂತಕ್ಕಂಥ ನಾವು ಹೇಳುದು. ಹಡ್ಡಿದ್ರೆ ಹೇಳ್ರಿ ಅಂದಕ್ಕೂನ ನಾವು ಹಡ್ಡಿಲ್ಲ ಅಂದ್ರೆ ಹಡ್ಡಿಲ್ಲ ಅಂದಕನ ಯಾರು ಹಡ್ಡ್ಯಾರು ಬಿಟ್ಟಾರ ಅಂತಕ್ಕಂಥ ಮುಂಜಾನೆ ವಿಚಾರ ಗೊತ್ತಾಕೈತಿ. ನನ್ನ ತೆಕೊಂಡು ಬೈಕ್ ಇಲ್ಲ, ನನ್ನ ಬೈಕ್ ಏನೈತಿಲ್ಲ ಫೋಟೋಗ್ರಾಫರ್ ಒಬ್ಬ ನಾನು ಮುಂಜಾನೆ ಬರ್ತು ಬೆಳಿಗ್ಗೆ ಅಂತ ನಾ ಹೇಳಿದ್. ನಾನು ಮುಂಜಾನೆ ಬರ್ತು ಬೆಳಿಗ್ಗೆ ಅಂತ ಹೇಳಿದ್ಕೊಂಡು ಮುಂಜಾನೆ ಮಟ್ಟ ಆಯ್ತು ಬಾರಪ್ಪ ಹಂಗ್ರಂದ್ರು. ಮತ್ತೊಂದು ಅರ್ಧ ಗಂಟೆ ಬಿಟ್ಟು ಹನ್ನೆರಡು ಗಂಟೆ ಸುಮಾರು ನೈಟ ಬರಬೇಕು ಈಗ ಸದ್ದ ಅಂದ್ರು. ಬೈಕ್ ಇಲ್ಲಪ್ಪ ನನ್ನ ಕಡೆ ಬರಾಕಂತಕ್ಕಂತ ಹೇಳಿ. ಆ ನಂತರ ಟೇಷನ್ಗೆ ಕಾಲ್ ಮಾಡ್ಯಾರ ಅವ್ರ ಮನೆ ಪಕ್ಕದ ಇದ್ದವ್ರು, ಕುಲ್ಗೂಡ್ ಟೇಷನ್ಗೆ ರೀ, ಗೋಕಾಕ್ ತಾಲೂಕು ಕುಲ್ಗೂಡ್ ಟೇಷನ್ಗೆ ಫೋನ್ ಮಾಡ್ಯಾರ.
ಯಾವ ಸ್ಟೇಷನ್ ರೀ? ಹ್ಞೂ.
ಫೋನ್ ಮಾಡಿದ್ಕೊಂಡು ಟೇಷನ್ದವ್ರು ಬಂದಾರ. ಟೇಷನ್ದವ್ರು ಬಂದವ್ರನ್ನ ಅವ್ರನ್ನೇನು ಎನ್ಕ್ವೈರ್ ಮಾಡ್ಯಾರ ಏನು ಮಾಡ್ಯಾರ ಗೊತ್ತಿಲ್ಲ ರೀ ನನಗೆ. ಮಾತಾಡಿದವ್ರನ್ನ ಆನಂತರ ಗ ಮನೆ ಇದನ್ನ ಗುಡಿ ಚಾವಿ ರೀ, ಗುಡಿ ಚಾವಿಯನ್ನ ಟೇಷನ್ದವ್ರು ಹಾಕ್ಯಾರ ಗೊತ್ತಿಲ್ಲ ರೀ, ಅವ್ರು ಹಾಕ್ಯಾರ ಗೊತ್ತಿಲ್ಲ ರೀ. ಚಾವಿ ಮಾತ್ರ ಟೇಷನ್ದಾಗ ಐತೆ ಅಂತ ಹೇಳ್ತಾರೆ ರೀ. ನಾವಂತ ಅವ್ರನ್ನ ಕೇಳ್ರೆ ನಾವು ಹಾಕಿಲ್ಲ ಅಂತಾರೆ ರೀ. ಟೇಷನ್ದಾಗೂ ಪೊಲೀಸರಾದ್ರು ನಾವಾರ ಯಾಕೆ ಹಾಕೊಂಡ್ರಿ ಗುಡಿ ಚಾವಿ ಇಲ್ಲಿ ಹಾಕ್ತಾರಂತ ಇವ್ರು ಕೇಳ್ತಾರೆ ರೀ. ಹಾಂ, ಆ ವಿಚಾರ ಇಟ್ಕೊಂಡು ಏನೈತಿರ್ಲ ನಾವು ಇಲ್ಲಿ ಟೇಷನ್ಗೆ ಬಂದ್ರಿ.
ಇತ್ತ ದೇವಸ್ಥಾನದ ಬೀಗ ಕುಲಗೋಡ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇರೋದ್ರಿಂದ ಅರ್ಚಕರು ಮತ್ತು ಕೆಲ ಹಿರಿಯರು ಬೀಗದ ಕೈ ಕೇಳಲು ಹೋದ್ರೆ ಅವರಿಂದ ಯಾವುದೇ ತರಹ ಸ್ಪಂದನೆ ಸಿಗುತ್ತಿಲ್ಲ ಅಂತ ಅರ್ಚಕರ ಮಗ ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಆಹಾಪಾವುಗಳು ಮಾಡ್ಕೋತ ಅರಳಾಕತ್ತಾರ, ಹಂಗೆ ಮಾಡ್ತಾರು ಹಿಂಗೆ ಮಾಡ್ತಾರೆ ಅಂತಕ್ಕಂಥದ್ದು. ಅದೇನಾರ ಆರೋಪ ಲೀಗಲ್ ಆಗಿ ಅಂತಕ್ಕಂಥದ್ದು ಅವ್ರು ಪ್ರೂಫ್ ಮಾಡಿದಾರ ಏನು ಶಿಕ್ಷೆ ಕೊಡ್ತಾರೆ, ಅದಕ್ಕೆ ನಾವು ಅನುಭವಿಸೋಕೆ ರೆಡಿ ಇದ್ದೇವೆ.
ಸ್ಟೇಷನ್ಗೆ ನೀವು ಎಷ್ಟು ಸರ್ ಬರೋದ್ರಿ?
ಪೊಲೀಸ್ ಸ್ಟೇಷನ್ ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರೆ ಈಗ ನಾವು ಎರಡು ವರ್ಷ ಹತ್ರ ಬರಾಕೈತ್ರಿ. ಸರಾಸರಿ ಎರಡು ವರ್ಷ ಸನೇಕ ಐತ್ರಿ. ಹದಿನೆಂಟರಿಂದ ಇಪ್ಪತ್ತು ತಿಂಗಳಾರ ಆಗಿರ್ಬೇಕು. ಕಮ್ಮಿತ್ ಕಮ್ಮಿ ಇಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಲ ಬಂದು ರೀ. ಹಿರಿಯರು ಬತ್ತು ಎಲ್ಲ ಬತ್ತು ಎಲ್ಲರೂ ಬಂದು ಹೋಗಿದ್ರು ರೀ. ಅದಕ್ಕೇನು ಪೊಲೀಸ್ ಸ್ಟೇಷನ್ದಾಗ ಹೋದಾರ ಸ್ಪಂದಿಸ್ಬಾರ ನಮಗೆ ರೀ.
ಹಾಂ.
ಅಲ್ಲಿ ಹೋಗು ಇಲ್ಲಿ ಹೋಗು, ಆ ಹಿರಿಯರನ್ನ ಕರ್ಕೊಂಬ, ಈ ಹಿರಿಯರ್ ಕರ್ಕೊಂಬ, ಆ ಹಿರಿಯರನ್ನ ಕರ್ಕೊಂಬರಕ್ಕೆ ಹೋದಕ್ಕೂನ ಅವ್ರು ಅಂತಾರು ನೀವು ಒಟ್ಟು ಏನಂತಿರಲ್ಲ ಗುಡಿ ಕೀಲಿ ತೆಗೆದು ಕರಿ, ಆದ್ರೆ ನೀವು ಅಲ್ಲಿ ಹಾಯಂಗಿಲ್ಲ ಇಲ್ಲಿ ಹಾಯಂಗಿಲ್ಲ ಅಂತಾರೆ. ಮತ್ತೆ ಇನ್ನು ಕಾಲೇನು ತಲೆ ಮ್ಯಾಗ ಇಟ್ಕೊಂಡು ಹೋಗೋಣ ನೋಡ್ರಿ ನಾವು.
ನಿಮ್ಮ ಹೆಸರು ಏನು ಬೇಕ್ರಿ ಅರ್ಚಕರಿಗೆ?
ಅರ್ಚಕರಿಗೆ ನಾನು ಇದು ಮಗ ಆಗ್ಬೇಕ್ರಿ, ಕಿರಣ್ ಸೀಳ್ನವ್ರ ಅಂತ ಹೇಳ್ರಿ ನನ್ನ ಹೆಸರು.
ಹಾಂ.
ಹಾಂ ರೀ.
ಇನ್ನು ದೇವಸ್ಥಾನಕ್ಕೆ ಬೀಗ ಹಾಕಿದವರನ್ನ ಕೇಳಿದ್ರೆ ಜಮೀನು ಅವರದು, ದೇವಸ್ಥಾನ ಅವರದು, ನಾವು ಬೀಗ ಹಾಕಿಲ್ಲ, ಕುಲ್ಗೋಡ್ ಪಿ ಎಸ್ ಐ ಹಾಕಿದ್ದಾರೆ, ನಾವು ಬೀಗನೇ ಹಾಕಿಲ್ಲ ಅಂದಾಗ ನಾವೇಕೆ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಎನ್ನುತ್ತಿದ್ದಾರೆ ಪಕ್ಕದ ಜಮೀನಿನ ಮಾಲೀಕರು. ಹೀಗಿರುವಾಗ ಕುಲ್ಗೋಡ್ ಪೊಲೀಸರು ಯಾಕೆ ದೇವಸ್ಥಾನದ ಬೀಗ ಕೊಡುತ್ತಿಲ್ಲ ಎಂಬುದು ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದೆ. ಈ ಪ್ರಕರಣ ಮುಂದೆ ಯಾವ ಹಂತಕ್ಕೆ ಹೋಗುತ್ತದೆ, ಯಾವ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನ ಕಾಯ್ದು ನೋಡಬೇಕಿದೆ.